ನಮಸ್ಕಾರ ಗೆಳೆಯರೇ, ನಾನು ನಂದೀಶ್ ಮಂಡ್ಯ. SWABHIMANI DIVYANG YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತು ಮುಖ್ಯವಾಗಿ ನಾನು 2016ರ ಕಾಯ್ದೆಯ ಮೊದಲನೇ ಅಧ್ಯಾಯದ ಮುಂದುವರೆದ ಭಾಗವನ್ನು ಮುಂದುವರಿಸ್ತಾ ಇದ್ದೀನಿ. ಎಲ್ಲರೂ ದಯವಿಟ್ಟು ಕೇಳಿ ತಿಳ್ಕೊಳ್ಳಿ, ಏಕೆಂದರೆ ತುಂಬ ಜನಗೆ ಉಪಯೋಗ ಆಗಿದೆ ಸರ್, ತುಂಬ ಜನ ನಮಗೆ ಭಾಳ ಅನುಕೂಲ ಆಗ್ತಿದೆ ನೀವು ಹೇಳ್ತಾ ಇರುವಂಥದ್ದು, ನಮಗೆ ಭಾಳ ಇನ್ನು ಮುಂದಿನ ವೀಡಿಯೋ ಮಾಡಲಿಲ್ಲ ಅಂತ ಕೂಡ ಕಳಿಸಿದ್ದಾರೆ ಒಂದೆರಡು ಸಲ ಲೇಟ್ ಆದದಕ್ಕೆ. ದಯವಿಟ್ಟು ಈ ಒಂದು ವಿಡಿಯೋವನ್ನು ನೋಡಿ. ಮೊದಲನೇ ಅಧ್ಯಾಯದಲ್ಲಿ ಪಾರ್ಟ್ 2ನಲ್ಲಿ ಎಸ್ ಇಂದ ಶುರು ಮಾಡ್ತಾ ಇದ್ದೀನಿ. ಅಂಗವಿಕಲ ವ್ಯಕ್ತಿ ದೀರ್ಘಕಾಲೀನ ದೈಹಿಕ, ಮಾನಸಿಕ, ಬೌದ್ಧಿಕ ಅಥವಾ ಜ್ಞಾನೇಂದ್ರಿಯಗಳ ತೊಂದರೆ ಇದ್ದು ಪರಿಸರದಲ್ಲಿನ ಅಡಚಣೆ ತಡೆಗಳೊಡನೆ ಸೇರಿ ಆ ವ್ಯಕ್ತಿ ಸಮಾಜದಲ್ಲಿ ಇತರರಂತೆ ಸಮರ್ಥವಾಗಿ ಮತ್ತು ಸಂಪೂರ್ಣವಾಗಿ ಪಾಲ್ಗೊಳ್ಳಲು ತಡೆಯುತ್ತಿದ್ದರೆ ಅಂತಹ ವ್ಯಕ್ತಿ ಅಂಗವಿಕಲ ವ್ಯಕ್ತಿ ಎನಿಸಿಕೊಳ್ಳುತ್ತಾರೆ. ಇಂಟ್ರೊಡಕ್ಷನಲ್ಲಿ ಹೇಳಿದ್ದೀನಿ, ಅಂಗವಿಕಲರು ಅಂದರೆ ವಿಕಲತೆ ಅಂದರೆ ಏನು, ವಿಕಲ ಅಂದರೆ ಯಾರು ಅಂತ, ಅದಲ್ವಾ ಇಲ್ಲಿ ಬಂತಲ್ವಾ ಅದು. ನಾನು ಇಂಟ್ರೊಡಕ್ಷನ್ ಒಂದು ಫಸ್ಟು ಮಾಡಿದಾಗ 2016 ಕಾಯ್ದೆ ಬಗ್ಗೆ ಅದರಲ್ಲಿ ಫಸ್ಟ್ ಮೊದಲನೇ ವಿಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಅದರಲ್ಲಿ ಟಿ ವಿಭಾಗದಲ್ಲಿ ಅಧಿಕ ಆಸರೆ ಅವಶ್ಯವಿರುವ ಅಂಗವಿಕಲ ವ್ಯಕ್ತಿ ಸೆಕ್ಷನ್ 58ರ ಖಂಡ 2 ಬ್ರಾಕೆಟ್ ಎ ಪ್ರಕಾರ ಅಧಿಕ ಆಸರೆ ಅವಶ್ಯವಿರುವ ವ್ಯಕ್ತಿ ಎಂದು ಪ್ರಮಾಣ ಪತ್ರ ಪಡೆದಿರುವ ಶೇಕಡವಾರು 40ಕ್ಕೂ ಹೆಚ್ಚಿನ ಬೆಂಚ್ ಮಾರ್ಕ್ ಅಂಗವಿಕಲತೆ ಇರುವ ವ್ಯಕ್ತಿಗೆ ನಾವು ವಿಕಲಚೇತನರು ಅಂತ ನಿಯಮಾವಳಿ ಪ್ರಕಾರ ಕರಿತೀವಿ. ಟಿ ಆದಮೇಲೆ ಯು, ನಿಯಮಿಸಿರುವುದು ಎಂದರೆ ಈ ಕಾಯ್ದೆಯಡಿ ರೂಪಿಸಿರುವ ನಿಯಮಗಳು ಪ್ರಕಾರ ನಿಗದಿಸಿರುವುದು ಅಲ್ವಾ, ಈ ಕಾಯ್ದೆ ಪ್ರಕಾರ ರೂಪಿಸಿರುವ ನಿಯಮಗಳ ಪ್ರಕಾರ ನಿಗದಿಸಿರುವುದು. ವಿನಲ್ಲಿ ಖಾಸಗಿ ಸ್ಥಾಪನೆ ಎಂದರೆ ಸಹಕಾರ ಪ್ರಕಟಣೆಯ ಮೂಲಕ ನಮೂದಿಸಿರುವ ಯಾವುದೇ ಕಂಪನಿ, ಸಂಸ್ಥೆ, ಸಹಕಾರಿ ಸಂಘ, ನ್ಯಾಸ, ಉದ್ದಿಮೆ, ಒಕ್ಕೂಟ, ಸಂಘಟನೆ ಮುಂತಾದವು. ಅರ್ಥ ಆಯ್ತಲ್ಲ? ಖಾಸಗಿ ಸ್ಥಾಪನೆ ಅಂದರೆ ಅದು. ಡಬ್ಲ್ಯೂನಲ್ಲಿ ಸಾರ್ವಜನಿಕ ಕಟ್ಟಡ ಎಂದರೆ ಯಾವ್ಯಾವುದು ತಿಳ್ಕೋಬೇಕಲ್ವ, ನಾವು ಹೇಳ್ತೀವಿ ಸಾರ್ವಜನಿಕ ಕಟ್ಟಡಗಳು ಯಾವ್ಯಾವು. ಸಾರ್ವಜನಿಕರು ಬಳಸುವ ಸರ್ಕಾರಿ ಅಥವಾ ಖಾಸಗಿ ಕಟ್ಟಡ ಯಾವ್ದಾದ್ರು ಆಗಿರ್ಬೋದು ಸ್ವಾಮಿ, ಸ್ಕೂಲ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು ಅಲ್ವಾ, ಬ್ಯಾಂಕ್ಗಳಾಗಿರ್ಬೋದು, ಪ್ರೈವೇಟ್ ಬ್ಯಾಂಕ್ಗಳಾಗಿರ್ಬೋದು, ಹಾಲಿನ ಡೈರಿ ಆಗಿರ್ಬೋದು, ಸೊಸೈಟಿ ಆಗಿರ್ಬೋದು, ಒಟ್ಟಿನಲ್ಲಿ ಸಾರ್ವಜನಿಕರು ಬಳಸುವಂಥ ಕಟ್ಟಡಗಳು. ಶಿಕ್ಷಕರ ಅಲ್ವಾ, ಶಿಕ್ಷಣ, ತರಬೇತಿ, ಕೆಲಸ, ವ್ಯಾಪಾರ, ವ್ಯವಹಾರ, ಸಾರ್ವಜನಿಕ ಸೇವೆ, ಧಾರ್ಮಿಕ, ಸಾಂಸ್ಕೃತಿಕ ಮನರಂಜನೆ, ವಿಹಾರ, ವೈದ್ಯಕೀಯ ಅಥವಾ ಆರೋಗ್ಯ ಸೇವೆ, ಕಾನೂನು ವ್ಯವಸ್ಥೆಗೆ ಸಂಬಂಧಪಟ್ಟ ವ್ಯವಹಾರಗಳು, ಪುನರ್ವಸತಿ ನ್ಯಾಯಾಲಯ, ರೈಲ್ವೆ, ಬಸ್ಸು, ವಿಮಾನ, ದೋಣಿ, ಜಹಾಜು ನಿಲ್ದಾಣಗಳು ಮುಂತಾದ ಸಾರ್ವಜನಿಕರು ಬಳಸುವ ಏರ್ಪಾಡು ಅಥವಾ ವ್ಯವಸ್ಥೆ, ಇವೆಲ್ಲ ಸಾರ್ವಜನಿಕ ಕಟ್ಟಡ. ಆಯಿತಾ? ನೆಕ್ಸ್ಟ್ ಎಕ್ಸೆಲ್ ಏನು ಹೇಳ್ತಾರೆ? ಸಾರ್ವಜನಿಕ ಸೇವೆಗಳು, ಸೌಕರ್ಯಗಳು, ಸಾರ್ವಜನಿಕರಿಗೆ ಒದಗಿಸುವ ವಿವಿಧ ಸೇವೆ ಸೌಕರ್ಯಗಳು, ಉದಾಹರಣೆಗೆ ಮನೆ, ವಸತಿ, ಶಿಕ್ಷಣ, ತರಬೇತಿ, ಉದ್ಯೋಗ, ನೌಕರಿ, ಅಂಗಡಿ, ಮುಂಗಟ್ಟು, ಮಾರುಕಟ್ಟೆ, ಬ್ಯಾಂಕು, ವಿಮೆ, ಮನರಂಜನೆ, ವೈದ್ಯಕೀಯ ಆರೋಗ್ಯ, ಪುನರ್ವಸತಿ, ಅಂಚೆ, ನ್ಯಾಯಾಲಯ, ಸಾರ್ವಜನಿಕ ಸೌಕರ್ಯಗಳು, ಸಾರಿಗೆ ಇತ್ಯಾದಿ ಅಂತ ಹೇಳ್ತಾರೆ. ಸಾರ್ವಜನಿಕ ಸೇವೆಗಳು ಅಂದರೆ ಇದೆಲ್ಲನೂ ಒಳಗೊಂಡಿರುವಂಥದ್ದು. ವೈ ಯುಕ್ತ ಏರ್ಪಾಡು ಅಂದರೆ ಒಂದು ಸ್ಥಳದಲ್ಲಿ ಅಂಗವಿಕಲರು ಇತರರಂತೆ ವ್ಯವಹರಿಸಲು ಮತ್ತು ಸುಲಭವಾಗಿ ಉಪಯೋಗಿಸಲು ಅಲ್ಲಿಯ ಸಜವಣೆ ಸಲಕರಣೆಗಳು ಅತಿಯಾದ ಶ್ರಮ ಮತ್ತು ವೆಚ್ಚವಿಲ್ಲದೆ ಮಾರ್ಪಡಿಸುವುದು ಅಲ್ವಾ. ಅಂದರೆ ಈಗೆಲ್ಲೋ ಮೇಲಿದೆ ಒಂದು ಕಚೇರಿ, ಆ ಮೇಲೆ ಹೋಗಬೇಕು ಅಂತಂದರೆ ಆ ವಿಕಲಚೇತನ ವ್ಯಕ್ತಿ ಮೆಟ್ಲತ್ಕೊಂಡು ಹೋಗೋಕ್ಕಾಗತ್ತಾ? ಆಗಲ್ಲ. ಬಟ್ ಅದನ್ನು ಹೇಗೆ ಮಾರ್ಪಾಡು ಮಾಡಬೇಕು, ಅಲ್ಲಿ ಆ ಸ್ಥಳವನ್ನು ಅವನು ಹೋಗಿ ಆ ಕಚೇರಿಯಲ್ಲಿ ಬೇರೆಯವರಂತೆ ಭಾಗವಹಿಸೋಕ್ಕೆ ಅಥವಾ ಅದ್ರ ಬಗ್ಗೆ ವಿವರ ತಿಳ್ಕೊಳ್ಳೋಕ್ಕೆ ಹೋಗುವಂತೆ ಹೇಗೆ ಮಾಡೋದು, ಅವನಿಗೆ ಅನುಕೂಲ ಆಗುವಂತೆ ಹೇಗೆ ಮಾರ್ಪಾಡು ಮಾಡೋದು ಅನ್ನೋದ್ರ ಬಗ್ಗೆ ಯುಕ್ತ ಮಾರ್ಪಾಡು ಅಂತ ಕರೀತಾರೆ. ಜಡ್ಡಲ್ಲಿ ನೋಂದಾಯಿತ ಸಂಸ್ಥೆ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಕಾಯ್ದೆಯಡಿ ನೋಂದಾವಣಿಗೊಂಡ ಅಂಗವಿಕಲರ ಕಲ್ಯಾಣಕ್ಕೆಂದು ದುಡಿಯುತ್ತಿರುವ ಸಂಸ್ಥೆ ಅಂಗವಿಕಲರ ಸಂಘ ಸಂಸ್ಥೆ ಆಯ್ತಲ್ವ. ಅಂಗವಿಕಲರ ಪೋಷಕರ ಸಂಘ, ಅಂಗವಿಕಲರು ಮತ್ತು ಅವರ ಕುಟುಂಬ ಸದಸ್ಯರು ಸೇರಿ ಮಾಡಿಕೊಂಡಿರುವ ಸಂಘ ಅಥವಾ ಸ್ವಯಂ ಸೇವಾ ಸಂಸ್ಥೆ, ಲಾಭರಹಿತ ಸಂಸ್ಥೆ ಮುಂತಾದವು ಆಯ್ತಲ್ವಾ. ಜಡ್ ಎ ಪುನರ್ವಸತಿ ಅಂಗವಿಕಲರು ತಮ್ಮದೇ ದೈಹಿಕ, ಐಂದ್ರಿಕ, ಮಾನಸಿಕ, ಬೌದ್ಧಿಕ ಸಾಮರ್ಥ್ಯವನ್ನು ಗರಿಷ್ಠ ಮಟ್ಟಕ್ಕೆ ಬೆಳೆಸಿಕೊಳ್ಳಲು ಮಾಡುವ ಏರ್ಪಾಡು ಅಥವಾ ವ್ಯವಸ್ಥೆ. ಜಡ್ ಬಿನಲ್ಲಿ ಏನೋ ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ ಸರ್ಕಾರ ಸ್ಥಾಪಿಸಿ ನಿಭಾಯಿಸಿದಿರುವ ಕೆಳಕಂಡ ವಿವರಗಳನ್ನು ಒದಗಿಸುವ ಸಂಸ್ಥೆ ಅಂತ ಅರ್ಥ ಆಯ್ತಲ್ಲ. ವಿಶೇಷ ಉದ್ಯೋಗ ವಿನಿಮಯ ಕೇಂದ್ರ ಏನು? ಅಂಗವಿಕಲರಿಗೆ ಉದ್ಯೋಗ ನೌಕರಿ ಕೊಡಲು ಬಯಸುವ ವಿವರಗಳು. ಉದ್ಯೋಗ ಬಯಸುತ್ತಿರುವವರು ಅಂಗವಿಕಲರ ವಿವರಗಳನ್ನು, ಉದ್ಯೋಗ ಬಯಸುತ್ತಿರುವವರು ಅಂಗವಿಕಲರು ಮಾಡಬಹುದಾದ ಖಾಲಿ ಇರುವ ಕೆಲಸಗಳ ವಿವರಗಳು. ಜಡ್ ಸಿನಲ್ಲಿ ನಿರ್ದಿಷ್ಟ ಅಂಗವಿಕಲತೆ ಎಂದರೆ ಕಾಯ್ದೆಯಲ್ಲಿ ಅನುಸೂಚಿಯಲ್ಲಿ ನಮೂದಿಸುವ ಅಂಗವಿಕಲತೆಗಳು. ಜಡ್ ಡಿನಲ್ಲಿ ಸಾರಿಗೆ ವ್ಯವಸ್ಥೆ ಎಂದರೆ ರಸ್ತೆ, ರೈಲು, ವಿಮಾನ, ಜಲ ಮಾರ್ಗ, ಆಕಾಶ ಮಾರ್ಗ, ಪ್ಯಾರಾಶೂಟ್ಗಳಲ್ಲಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಾಗೂ ಕಡೆಯ ಗಮ್ಯ ಸ್ಥಳದವರೆಗೂ ಮುಟ್ಟಿಸಲು ಇರಬೇಕಾದ ವ್ಯವಸ್ಥೆಯನ್ನು ನಾವು ಸಾರಿಗೆ ವ್ಯವಸ್ಥೆ ಅಂತ ಕರಿತೀವಿ. ಜಡ್ಡಿನಲ್ಲಿ ಸಾರ್ವತ್ರಿಕ ನಮೂನೆಗಳು ಎಲ್ಲ ಥರದ ಅಂಗವಿಕಲರು ಬಳಸಬಹುದಾದ ಸಾಧ್ಯವಾದಷ್ಟು ಮಟ್ಟಿಗೆ ವಿಶೇಷ ಮಾರ್ಪಾಡುಗಳ ಅವಶ್ಯಕತೆ ಇಲ್ಲದೆ ಗರಿಷ್ಠ ಅನುಕೂಲತೆಯನ್ನು ಉಳ್ಳುವ ನಮೂನೆಗಳು. ಇದು ಸಹಾಯಕ ಸಲಕರಣೆಗಾಗಿರಬಹುದು ಅಥವಾ ನಿರ್ದಿಷ್ಟ ಅಂಗತೆಯುಳ್ಳವರಿರಬಹುದು, ಅವಶ್ಯವಾದ ಉನ್ನತ ತಂತ್ರಜ್ಞಾನವಿರಬಹುದು ಅಲ್ವಾ. ಅನುವಾದಕ ಸೂಚನೆಗಳಲ್ಲಿ ಯಾವ್ಯಾವು? ಈ ಕಾಯ್ದೆಯಲ್ಲಿ ಅಂಗವಿಕಲರು ಎನ್ನುವ ಬೆಂಚ್ ಮಾರ್ಕು, ಅಂಗವಿಕಲತೆ ಉಳ್ಳವರು ಎಂಬ ಶಬ್ದವನ್ನು ಬಳಸಲಾಗಿದೆ. ಹಿಂದಿನ 2000 ಕಾಯ್ದೆಯಲ್ಲಿ ಅಂಗವಿಕಲ ಎಂದು ಹೇಳಿರುವ ಶಬ್ದಕ್ಕೂ ಈ ಹೊಸ ಪದಪುಂಜಕ್ಕೂ ಅರ್ಥದಲ್ಲಿ ಹಾಗೂ ಇಂಗಿತದಲ್ಲಿ ವ್ಯತ್ಯಾಸವಿಲ್ಲ. ಕಾಯ್ದೆಗಳಲ್ಲಿ ಕೆಲವು ಸೆಕ್ಷನ್ ಅಥವಾ ಖಂಡಗಳಲ್ಲಿ ಪ್ರಾವಿಸೋ ಎಂದು ಇರುತ್ತದೆ. ಇದನ್ನು ಅಪವಾದ ಅಥವಾ ವಿಶೇಷ ಸೂಚನೆ ಎಂದು ಹೇಳಬಹುದು ಅಲ್ವಾ. ಪ್ರೋವಿಸೋ ಅಂತಿರೋದು ಸೆಕ್ಸ್ ಅಥವಾ ಖಂಡದಲ್ಲಿ ಹೇಳಿರೋದು, ಸೆಕ್ಷನ್ ಅಥವಾ ಖಂಡದಲ್ಲಿ ಹೇಳಿರುವುದಲ್ಲಿ ಇಂತಹ ಅಪವಾದಕ್ಕೆ ಅಥವಾ ಷರತ್ತಿಗೆ ಒಳಪಟ್ಟಿರುತ್ತದೆ ಅಲ್ವಾ. ಅಧ್ಯಾಯ 2ರಲ್ಲಿ ಈ ಥರ ಹೇಳಿದ್ದಾರೆ, ಅರ್ಥ ಆಯ್ತು. ಇದೆಲ್ಲ ಅಧ್ಯಾಯ 1. ಇವತ್ತು ನಾನು ಮಾಡ್ತಾ ಇರೋದು ಅಧ್ಯಾಯ 2ನ್ನ ಕೂಡ ನಾವು ಪ್ರಾರಂಭ ಮಾಡ್ತೀವಿ. ಅಧ್ಯಾಯ 1ರಲ್ಲಿ ಎಲ್ಲ ಈ ಅಂಗವಿಕಲರಂದ್ರೆ ಏನು, ಅದಕ್ಕೆ ಇರುವಂಥ ಎಲ್ಲ ಅನುಕೂಲಗಳನ್ನು ಹೇಗೆ, ಯಾವುದನ್ನು ಕರಿತೀವಿ ಅನ್ನೋದ್ರ ಬಗ್ಗೆ ಮುಖ್ಯವಾಗಿ ಹೇಳಿದ್ದಾರೆ. ಅಧ್ಯಾಯ 2ರಲ್ಲಿ ಹಕ್ಕುಗಳು ಮತ್ತು ಅರ್ಹತೆಗಳು ಅನ್ನೋದನ್ನು ತಿಳಿಸಿದ್ದಾರೆ. ಇಲ್ಲಿ ಯಾರು ಹಕ್ಕು ಅಂದರೆ ಏನು, ಅವ್ರಿಗಿರುವಂಥ ಅರ್ಹತೆಗಳೇನು ಅಂತ ಕೇಳಿದ್ದಾರೆ ಇಲ್ಲಿ, ಹೇಳಿದ್ದಾರೆ ಇಲ್ಲಿ. ಆಯಾ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತಮ್ಮ ಆಡಳಿತ ವ್ಯಾಪ್ತಿಯಲ್ಲಿ ಅಂಗವಿಕಲರಿಗೆ ಸಮಾನ ಹಕ್ಕುಗಳು ಇರುವಂತೆ ಮತ್ತು ಅವರು ಇತರರಂತೆ ಗೌರವಯುತ ಜೀವನ ನಡೆಸಲು ಸಾಧ್ಯವಾಗುವಂತೆ ನೋಡಿಕೊಳ್ಬೇಕಾಗಿರೋದು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕರ್ತವ್ಯ. ಆ ಥರ ಬೆಂಚ್ ಮಾರ್ಕ್ ಮಾಡಬೇಕು ಅವರು. ಅಂಗವಿಕಲರು ತಮ್ಮ ಸಾಮರ್ಥ್ಯವನ್ನು ಬಳಸಿಕೊಳ್ಳಲು ಅನುವಾಗುವಂತಹ ಪರಿಸರವನ್ನು ಕಲ್ಪಿಸಿಕೊಡಬೇಕು. ಮೂರನೇದು, ಅಂಗವಿಕಲತೆಯ ಕಾರಣದಿಂದ ಒಬ್ಬ ವ್ಯಕ್ತಿಯನ್ನು ಭೇದ ಭಾವಕ್ಕೆ ಗುರಿಪಡಿಸಲಾಗದು. ಒಂದು ವೇಳೆ ಹಾಗೆ ಮಾಡಿದರೆ ಆ ಉದ್ದೇಶಕ್ಕೆ ಅಗತ್ಯವಾದಷ್ಟೇ ಭೇದ ಭಾವ ಮಾಡುವ ಅನಿವಾರ್ಯತೆ ಇತ್ತು ಎಂಬುದು ಸ್ಪಷ್ಟವಾಗಿ ತಿಳಿಯಬೇಕು. ನೋಡಿ, ಭೇದ ಭಾವ ಮಾಡಬೇಕು, ಆದರೆ ಭೇದ ಭಾವ ಮಾಡಿದ್ರೆ ಹಂಗೂ ಮಾಡಲೇಬೇಕು ಅನ್ನೋ ಸಂದರ್ಭ ಬಂದರೆ ಅದಕ್ಕೆ ಸರಿಯಾದ ಉದ್ದೇಶ ಇರಬೇಕು ಅನ್ನೋದನ್ನು ಕೂಡ ಇಲ್ಲಿ ಹಕ್ಕಲ್ಲಿ ಹೇಳ್ತಾ ಇದ್ದಾರೆ. ನಾಲ್ಕನೇದು, ಅಂಗವಿಕಲತೆ ಕಾರಣ ಮಾತ್ರದಿಂದಲೇ ವ್ಯಕ್ತಿಯ ವೈಯಕ್ತಿಕ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳಲಾಗಲ್ದು. ನೀನು ವಿಕಲಚೇತನ, ನೀನು ಏನು ಸ್ವತಂತ್ರ ಇಲ್ಲ ಅನ್ನೋದ್ರ ಬಗ್ಗೆ ಯಾವುದೇ ಕಾರಣಕ್ಕೂ ಅದನ್ನು ತಳ್ಳಾಕೋದಿಲ್ಲ, ಅದು ತಪ್ಪು ಅಂತ ಹೇಳ್ತದೆ ಕಾನೂನು. ಸರ್ಕಾರ ಅಂಗವಿಕಲ ಯುಕ್ತ ಸೌಕರ್ಯ ಮತ್ತು ಏರ್ಪಾಡು ಮಾಡಬೇಕು. ಅವ್ರಿಗೆ ಏನು ಬೇಕೋ ಯುಕ್ತ ಸೌಕರ್ಯ ಮತ್ತು ಏರ್ಪಾಡು ಮಾಡಲೇಬೇಕು. ಸರ್ಕಾರ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲ ಮಹಿಳೆಯರು ಮತ್ತು ಮಕ್ಕಳಿಗೆ ಸಮಾನ ಹಕ್ಕುಗಳು ಸಿಗುವಂತೆ ಕ್ರಮವನ್ನು ತೆಗೆದುಕೊಳ್ಳಬೇಕು. ನೋಡಿ, ಸರ್ಕಾರ ಮತ್ತು ಸ್ಥಳೀಯ ಪ್ರಾಧಿಕಾರಗಳು ಅಂಗವಿಕಲ ಮಹಿಳೆಯರು ಮತ್ತು ಮಕ್ಕಳಿಗೆ ಸಮಾನ ಹಕ್ಕುಗಳು ಸಿಗುವಂತೆ ಕ್ರಮವನ್ನು ತೆಗೆದುಕೊಳ್ಳಬೇಕು ಅಂತ ಎಷ್ಟು ಮಟ್ಟಿಗೆ ನೀಟಾಗಿ ಹೇಳ್ತಾ ಇದ್ದಾರೆ ಅಲ್ವಾ. ಅಂಗವಿಕಲ ಮಕ್ಕಳು ಅವರಿಗೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಮುಕ್ತವಾಗಿ ತಿಳಿಸಲು ಸರ್ಕಾರ ಅವರಿಗೆ ಅವಕಾಶ ಒದಗಿಸಬೇಕು ಅಲ್ವಾ. ಆಪರ್ಚುನಿಟಿ ಕ್ರಿಯೇಟ್ ಮಾಡಬೇಕು, ಆಯ್ತಲ್ವ. ಅವ್ರು ತಮ್ಮ ಅಭಿಪ್ರಾಯ ಯಾವ್ಯಾವುದಿದೆ ತಿಳಿಸಲು ಸರ್ಕಾರಕ್ಕೆ ಮುಕ್ತ ವಾತಾವರಣವನ್ನು ಒದಗಿಸಬೇಕು ಮತ್ತು ಅವರ ವಯಸ್ಸು ಹಾಗೂ ಅಂಗವಿಕಲತೆಗೆ ಅನುಗುಣವಾಗಿ ಅವರಿಗೆ ಆಸರೆ ಒದಗಿಸಬೇಕು, ಹೌದಲ್ವಾ. ಅದನ್ನು ಕೂಡ ಹೇಳಿದ್ದಾರೆ ನೀಟಾಗಿ. ಐದನೇದು, ಅಂಗವಿಕಲ ವ್ಯಕ್ತಿಗಳ ಅವರ ಸಮೂಹದಲ್ಲಿ ಜೀವನ ನಡೆಸುವ ಹಕ್ಕು ಇರುವುದು. 5.2ರಲ್ಲಿ ಸರ್ಕಾರ ಸಾಧ್ಯ ಆದಷ್ಟು ಅಂಗವಿಕಲರನ್ನು ಪ್ರತ್ಯೇಕವಾದ ವ್ಯವಸ್ಥೆಯಲ್ಲಿ ಇರುವಂತೆ ಒತ್ತಾಯ ಮಾಡಬಾರದು. ನೋಡಿ, ಎಲ್ಲ ಇಂಟಿಗ್ರೇಟೆಡ್ ಸಮನ್ವಯ ಅಂತ ಏನು ಕರಿತೀವೋ ಅದು ಇರಬೇಕಿಲ್ಲಿ, ಯಾವುದನ್ನು ಪ್ರತ್ಯೇಕ ಮಾಡಬಾರ್ದು ಅವ್ರನ್ನ, ಅರ್ಥ ಆಯ್ತಾ? ಉದಾಹರಣೆಗೆ ಎಲ್ಲ ಕುಟುಂಬ ಆಗಿರ್ಬೋದು, ಸ್ಕೂಲ್ ಆಗಿರ್ಬೋದು, ಕಾಲೇಜ್ ಆಗಿರ್ಬೋದು, ಸಮಾಜದಲ್ಲಿ ಯಾವುದೇ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು, ಏನೇ ಆಗಿರ್ಬೋದು, ಅರ್ಥ ಆಯ್ತಾ? ಅವ್ರನ್ನ ಪ್ರತ್ಯೇಕ ಮಾಡೋಂಗಿಲ್ಲ. ಅವರ ಮನೆ ವಸತಿಯಲ್ಲೇ ಸಾಮೂಹಿಕ ಸೇವೆಗಳನ್ನು ಏರ್ಪಡಿಸಬೇಕು. ಅವರ ವಯಸ್ಸು ಮತ್ತು ಲಿಂಗಕ್ಕೆ ಅಗತ್ಯವಾದ ಹಾಗೂ ವೈಯಕ್ತಿಕವಾದ ಜೀವನದ ಅವಶ್ಯ ಇರುವ ಸಹಾಯ ಆಸರೆ ಸಿಗುವಂತೆ ಕ್ರಮ ತೆಗೆದುಕೊಳ್ಬೇಕು. ನೋಡಿದ್ರಾ, ಅವರ ಮನೆ ವಸತಿಯಲ್ಲೇ ಸಾಮೂಹಿಕ ಸೇವೆಗಳನ್ನು ಏರ್ಪಡಿಸಬೇಕು. ಆದಷ್ಟು ಅವರು ವಯಸ್ಸು ಮತ್ತು ಲಿಂಗಕ್ಕೆ ಅಗತ್ಯವಾದ ಮತ್ತು ವೈಯಕ್ತಿಕ ಜೀವನದ ಅವಶ್ಯ ಇರುವ ಸಹಾಯ ಆಸರೆ ಸಿಗುವಂತೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳ್ತಾ ಇದ್ದಾರೆ. ನೋಡ್ದಾ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಲ್ವಾ ಸ್ನೇಹಿತರೆ. ಇಲ್ಲಿಗೆ ಇವತ್ತು ನಿಲ್ಲಿಸೋಣ. ಮುಂದಿನ ಭಾಗವನ್ನು ಮುಂದಿನ ಇದರಲ್ಲಿ ತಿಳಿಸ್ತೀನಿ. ತಮ್ಮೆಲ್ಲರಿಗೂ ಸ್ವಾಭಿಮಾನ್ ಯೂಟ್ಯೂಬ್ ಚಾನಲ್ಗೆ ಧನ್ಯವಾದವನ್ನು ಹೇಳ್ತಾ, ತಾವೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ. ಲಾಸ್ಟ್ ವಿಡಿಯೋನ ಸುಮಾರು 300 ಜನ ಯೂಟ್ಯೂಬಲ್ಲಿ ಮತ್ತು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಸುಮಾರು 300 ಚಿಲ್ಲರೆಯಷ್ಟು ಜನ ಪ್ರತಿಯೊಂದು ಇದರಲ್ಲೂ ನೋಡ್ತಾ ಇದ್ದಾರೆ. ಸಾಕಷ್ಟು ಕಮೆಂಟನ್ನು ಕೊಟ್ಟಿದ್ದಾರೆ, ಸರ್ ಇದು ಕಂಟಿನ್ಯೂ ಮಾಡಿ, ನಮಗೆ ಬಹಳ ಉಪಯೋಗ ಆಗ್ತಾ ಇದೆ ಅಂತ. ದಯವಿಟ್ಟು ನಾನು ಮಾಡ್ತಾಯಿದ್ದೀನಿ. ತಮ್ಮೆಲ್ರಿಗೂ ಇವತ್ತಿನ ವೀಡಿಯೋಗೆ ಧನ್ಯವಾದ ಹೇಳ್ತಾ, ಸ್ವಾಭಿಮಾನಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ತಾವೆಲ್ಲ ಸಬ್ಸ್ಕ್ರೈಬ್ ಆದರೆ ನಾವು ಮಾಡುವಂಥ ವೀಡಿಯೋ ಎಲ್ಲ ನೋಟಿಫಿಕೇಷನ್ ಬರುತ್ತೆ. ಬೆಲ್ಲೈಕನ್ ಒತ್ತೋದು ಮರಿಬೇಡಿ ಅಂತ ಹೇಳ್ತಾ, ತಮ್ಮೆಲ್ರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಮುಂದಿನ ಭಾಗವನ್ನು ನಿರ್ವಹಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.